ಪ್ರಚಾರ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರು ಆದಂಥ ಡಿ ಕೆ ಶಿವಕುಮಾರ್ ಅವರೇ, ನನ್ನ ಸಹೋದ್ಯೋಗಿ ಶ್ರೀ ಪರಮೇಶ್ವರ್ ಅವರೇ, ಶ್ರೀ ರಾಜಣ್ಣ ಅವರೇ, ಶ್ರೀ ಜಯಚಂದ್ರ ಅವರೇ, ಷಡಕ್ಷರಿ ಅವರೇ, ವಾಸು ಅವರೇ, ರಾಜೇಂದ್ರ ಅವರೇ, ಚಂದ್ರಶೇಖರ ಗೌಡ ಅವರೇ, ಜಿಲ್ಲಾ ತುಮಕೂರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಚಂದ್ರಶೇಖರ ಗೌಡ ಅವರೇ, ಮಾಜಿ ಶಾಸಕರುಗಳೇ, ತುಮಕೂರು ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೇ, ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೇ, ಸಮಯ ಬಹಳ ಕಡಿಮೆ ಇರೋದ್ರಿಂದ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ಯಾಕಂತಂದ್ರೆ ನಾನು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ಮತ್ತೆ ಮೈಸೂರಿಗೆ ಹೋಗ್ಬೇಕು. ಮೈಸೂರಿನಲ್ಲಿ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಸಭೆ ಇದೆ. ಮತ್ತೆ ಐದೂವರೆ ಗಂಟೆಗೆ ನಮ್ಮ ಹೆಲಿಕಾಪ್ಟರ್ ಇಲ್ಲಿಂದ ಬಿಡಲೇಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಬಹಳ ಕಡಿಮೆ ಮಾತಾಡಲಿಕ್ಕೆ ಬಯಸ್ತೇನೆ. ಇನ್ನೊಂದು ದಿನ ಬರ್ತೇನೆ ನಾನು. ಕಳೆದ ವಿಧಾನ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತ ಐದು ಜನ ಬಿಜೆಪಿಯಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಅದರಲ್ಲಿ ಬಸವರಾಜ್ ಕೂಡ ಒಬ್ಬರು. ಈಗ ಇಪ್ಪತ್ತೇಳು ಜನ ಆಗಿದ್ದಾರೆ ಬಿಜೆಪಿಗೆ. ಒಬ್ಬರು ಮಂಡ್ಯದಿಂದ ಗೆದ್ದಿದ್ದಂಥ ಸುಮಲತಾ, ಇನ್ನೊಬ್ರು ಈಗ ಜೆ ಡಿ ಎಸ್ ಇಂದ ಗೆದ್ದಿದ್ದಂಥ ಪ್ರಜ್ವಲ್ ಅವರು ಕೂಡ ಸೇರ್ಕೊಂಡಿದ್ದಾರೆ. ನಾನು ಒಂದು ಪ್ರಶ್ನೆಯನ್ನ ನಿಮಗೆ ಮತ್ತು ಅವ್ರು ನೀವು ಅವ್ರಿಗೆ ಕೇಳಬೇಕು. ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ. ಬರಗಾಲ ಬಂದರೂ ಕೂಡ ಒಂದು ರೂಪಾಯಿ ಬಿಡುಗಡೆ ಮಾಡಲಿಲ್ಲ. ಕರ್ನಾಟಕಕ್ಕೆ ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದಂಥ ಹಣವನ್ನು ಕೂಡ ಕೊಡಲಿಲ್ಲ. ಅವರೇ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿ ಇವತ್ತವರೆಗೆ ಒಂದು ರೂಪಾಯಿ ಕೊಡಲಿಲ್ಲ. ಇಷ್ಟೆಲ್ಲ ಕನ್ನಡಿಗರಿಗೆ ಅನ್ಯಾಯ ಆದರೂ ಕೂಡ ಒಂದು ದಿನ ಬಿಜೆಪಿಯ ಲೋಕಸಭಾ ಸದಸ್ಯರು ಈ ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರಾ? ಬಾಯಿ ಬಿಟ್ಟಿದ್ದಾರಾ? ಇಲ್ಲ. ಅಂದಮೇಲೆ ಇವ್ರು ಯಾಕೆ ಲೋಕಸಭೆಗೆ ಹೋಗ್ಬೇಕು? ಈಗ ಸೋಮಣ್ಣನವರನ್ನ ಬೆಂಗಳೂರಿನಿಂದ ಕರ್ಕೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಿಂದ ಕರ್ಕೊಬಂದು ನನ್ನ ಮೇಲೆ ನಿಲ್ಲಿಸಿದ್ರು, ನನ್ನ ಮೇಲೆ ನಿಲ್ಲಿಸಿದ್ರು. ಆಮೇಲೆ ಚಾಮರಾಜನಗರದ ಪುಟ್ಟರಂಗ ಶೆಟ್ಟಿ ಮೇಲೂ ಕೂಡ ನಿಲ್ಲಿಸಿದ್ರು, ಪುಟ್ಟರಂಗ ಶೆಟ್ಟಿ ಮೇಲೂ ಕೂಡ ನಿಲ್ಲಿಸಿದ್ರು. ನನ್ನ ಮೇಲೆ ನಿಂತ್ಕೊಳ್ಳಿ, ನನಗೆ ನಾನು ತಯಾರಾಗಿದ್ದೀನಿ, ಯಾರು ಬೇಕಾದ್ರೂ ಎದುರಿಸಲಿಕ್ಕೆ ತಯಾರಾಗಿದ್ದೀನಿ. ನನ್ನ ಮೇಲೆ ನಿಂತ್ಕೊಳ್ಳೋದಕ್ಕೆ ವಿರೋಧ ಇಲ್ಲ. ಆದ್ರೆ ಬಡಪಾಯಿ ಪುಟ್ಟರಂಗ ಶೆಟ್ಟಿ ಮೇಲೆ ಹೋಗಿ ನಿಂತ್ಕೊಂಡೆ. ಎರಡೂ ಕಡೆ ಸೋತಂತ ಸೋಮಣ್ಣವ್ರನ್ನ ಇಲ್ಲಿಗೆ ಕರ್ಕೊಬಂದು ನಿಲ್ಸಿದಿರಲ್ಲ, ನೀವು ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, ಕೆಲಸಗಾರರು ಕೆಲಸಗಾರರು ಅವರು. ನಾನು ಕೇಳ್ತೀನಿ ಮಿಸ್ಟರ್ ಸೋಮಣ್ಣ, ನೀವು ವಸತಿ ಸಚಿವರಾಗಿದ್ರಿ, ನೀವು ಒಂದೇ ಒಂದು ಮನೆ ಬಡವರಿಗೆ ಮನೆ ಹಂಚಿಕೆ ಮಾಡಿರ್ತಕ್ಕಂಥ ನಿದರ್ಶನ ಇದ್ರೆ ಹೇಳಿ ನೋಡೋಣ ಜನರಿಗೆ. ಒಂದು ಮನೆ ಕೊಡಲಿಲ್ಲ. ನಮ್ಮ ಅವಧಿನಲ್ಲಿ ನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನು ಕಟ್ಟಿಸ್ತೋ. ನಾಲ್ಕು ಲಕ್ಷದ ಸಾರಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ತಾವ. ನಾವು ವರ್ಷಕ್ಕೆ ಮೂರು ಲಕ್ಷ ಮನೆಗಳನ್ನ ಕಟ್ಟಿಸ್ತೀವಿ ಅಂತ ಹೇಳಿದ್ದೆವು. ಹದಿನೈದು ಲಕ್ಷಗಳ ಮನೆ ಹದಿನೈದು ಲಕ್ಷ ಮನೆಗಳನ್ನ ಕಟ್ಟಿಸೋದ್ರಲ್ಲಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನ ಕಟ್ಟಿಸ್ತು. ಮಿಸ್ಟರ್ ಸೋಮಣ್ಣ, ನೀವು ಒಂದೇ ಒಂದು ಮನೆ ಬಡವರಿಗೆ ಹೊಸದಾಗಿ ಕಟ್ಟಿಸ್ಕೊಡ್ತೀನಿ ಅಂತ ನಿದರ್ಶನ ಇದ್ರೆ ಆ ದಾಖಲಾತಿ ಜನಗಳ ಮುಂದೆ ಇಟ್ಟು ನಾನು ಕೆಲಸಗಾರ ನಾನು ಕೆಲಸಗಾರ ಇಲ್ಲಪ್ಪ, ಕೆಲಸ ಮಾಡಿದೀಯ ನೀನು? ನೀವೇ ಹೇಳಿ, ಈ ಸೋಮಣ್ಣವರನ್ನ ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಸಮಸ್ಯೆಗಳನ್ನ ಪ್ರಸ್ತಾಪ ಮಾಡ್ತಾರ ಅವರು? ಪ್ರಸ್ತಾಪ ಮಾಡ್ತಾರ? ನಿಮ್ ಪರವಾಗಿ ಧ್ವನಿ ಎತ್ತಾರ? ಇವರಿಗೆ ನರೇಂದ್ರ ಮೋದಿ ಅವ್ರ ಹತ್ರ ನಿಂತ್ಕೊಳ್ತಕ್ಕಂಥ ಧೈರ್ಯ ಇದೆಯಾ? ಎಲ್ಲ ಎಂ ಪಿಗಳು ಕೂಡ ನರೇಂದ್ರ ಮೋದಿ ನರೇಂದ್ರ ಮೋದಿ ಅವ್ರು ಕಂಡ್ರೆ ಗಡಗಡ ಗಡಗಡ ಅಂತ ನಡುಗ್ತಾರೆ. ಇಂಥವರನ್ನ ಲೋಕಸಭೆಗೆ ಕಳಿಸಿದ್ರೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡ್ಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಈ ಪ್ರಶ್ನೆಯನ್ನ ನೀವು ಪ್ರಶ್ನೆ ಹಾಕೊಂಡು ಅವರಿಗೆ ಪ್ರಶ್ನೆ ಹಾಕಿ ನಿಮ್ಮಿಂದ ಸಾಧ್ಯ ಇಲ್ಲ. ಇಪ್ಪತ್ತ ಏಳು ಜನ ಲೋಕಸಭಾ ಸದಸ್ಯರಿಂದ ಕರ್ನಾಟಕವನ್ನ, ಕರ್ನಾಟಕದ ಹಿತವನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಸೋಮಣ್ಣನವರಿಗೆ ನೀವು ಯಾವ ಕಾರಣಕ್ಕೂ ಕೂಡ ಬೆಂಬಲಿಸಬಾರದು. ಮುದ್ದಹನುಮೇಗೌಡರು ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತುವರೆಗೆ ಲೋಕಸಭಾ ಸದಸ್ಯರಾಗಿದ್ದರು. ನಾನು ಕೂಡ ಇವರು ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೆ. ನಾನು ಚಿಕ್ಕನಾಯಕನಹಳ್ಳಿ, ಮದ್ ಮಧುಗಿರಿ, ಕೊರಟಗೆರೆ ಇಲ್ಲೆಲ್ಲ ಬಂದಿದ್ದೆ. ನೀವೆಲ್ಲ ಮುದ್ದಹನುಮೇಗೌಡರಿಗೆ ಆಶೀರ್ವಾದ ಮಾಡಿದ್ರಿ. ನಿಮ್ಮ ಧ್ವನಿಯಾಗಿ ಐದು ವರ್ಷಗಳ ಕಾಲ ಸಮರ್ಥವಾಗಿ ಲೋಕಸಭೆಯಲ್ಲಿ ಪ್ರತಿನಿಧಿಸಿ, ಅದು ರೈತ ಕೊಬ್ ಕೊಬ್ಬರಿ ಬೆಲೆ ಇರ್ತಕ್ಕಂಥದ್ದು ಇರ್ಬೋದು, ಕೊಬ್ಬರಿ ಸಮಸ್ಯೆ ಇರ್ಬೋದು, ಬೇರೆ ರೈತರ ಸಮಸ್ಯೆಗಳಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ಕೂಡ ಪ್ರಸ್ತಾಪ ಮಾಡಿ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅದಕ್ಕೆ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸವನ್ನ ಮುದ್ದಹನುಮೇಗೌಡರು ಮಾಡಿದ್ರು ಅಂತಕ್ಕಂಥದ್ದು ಇತಿಹಾಸ, ಇತಿಹಾಸದ ಪುಟಗಳಲ್ಲಿ ಸೇರೋಗಿದೆ. ಇಂಥವರನ್ನ ಕಳಿಸ್ಬೇಕಾ ಲೋಕಸಭೆಗೆ, ಇಲ್ಲ ಬಾಯಿನೇ ಬಿಡದೆ ಇರ್ತಕ್ಕಂಥವ್ರನ್ನ ಕಳಿಸ್ಬೇಕಾ ಅಂತಕ್ಕಂಥದ್ದನ್ನು ನೀವು ತೀರ್ಮಾನ ಮಾಡಬೇಕಾಗ್ತದೆ. ತೀರ್ಮಾನ ಮಾಡ್ತೀರಿ ಅಲ್ವಾ? ಆ ಮುದ್ದಹನುಮೇಗೌಡರನ್ನ ಗೆಲ್ಲಿಸ್ತೀರಿ ಅಲ್ವಾ?
ಆ ಗೆಲ್ಲಿಸ್ತೀರಾ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ. ಇವತ್ತು ಇಡೀ ದೇಶದಲ್ಲಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ, ಅವರನ್ನು ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ತಾವೆಲ್ಲ ಯೋಚನೆ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಣ್ಮಕ್ಕಳ ಪ್ರಗತಿ ಆಗದೇನೆ ಈ ಸಮಾಜದಲ್ಲಿ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿಯನ್ನು ತುಂಬಬೇಕು, ಬಡವರಿಗೆ ಶಕ್ತಿಯನ್ನು ತುಂಬಬೇಕು, ರೈತರಿಗೆ ಶಕ್ತಿಯನ್ನು ತುಂಬಬೇಕು, ಹಿಂದುಳಿದವರಿಗೆ ಯಾರು ಅಸಮಾನತೆಯಿಂದ ನರಳ್ತಾ ಇದ್ದಾರೆ ಈ ಸಮಾಜದಲ್ಲಿ ಅವರೆಲ್ಲರಿಗೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಆಗ ಮಾತ್ರ ಅವರು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಅತ್ಯಂತ ಅಗತ್ಯವಾದಂಥ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ, ಆರ್ಥಿಕ ವ್ಯವಸ್ಥೆಗೆ ಸರಿವಂತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವುಗಳನ್ನ ಬಹಳ ಸ್ಪಷ್ಟವಾಗಿ ಪ್ರತಿಪಾದನೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಸಮಾನತೆ ಸಿಕ್ಕಬೇಕು, ಎಲ್ರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕಬೇಕು, ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ಬೇಕು. ಇದನ್ನೇ ಕುವೆಂಪು ಅವರು ಹೇಳಿದ್ದು, ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಂತಕ್ಕಂಥ ಮಾತುಗಳನ್ನ ಕುವೆಂಪು ಅವರು ಹೇಳಿದ್ರು. ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ, ಸಮಾನತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ ಪಕ್ಷ. ಈ ದೇಶದ ಸಂಪತ್ತು, ಈ ದೇಶದ ಅಧಿಕಾರ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗ್ಬೇಕು, ಕೆಲವರೇ ಕೈನಲ್ಲಿ ಅಧಿಕಾರ ಇರಬಾರ್ದು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಈ ದೇಶದ ದೇಶದ ಅಧಿಕಾರ ಬಲಾಢ್ಯರ ಕೈನಲ್ಲಿ ಸಿಕ್ಕಾಕಂಡ್ರೆ ಈ ದೇಶದಲ್ಲಿ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ, ದೌರ್ಜನ್ಯಗಳು ಹೆಚ್ಚಾಗ್ತವೆ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ದೇಶದ ಜನರಿಗೆ ಹೇಳಿದ್ದಾರೆ. ಅದರಿಂದ ಬರೀ ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಲದು, ಪ್ರತಿಯೊಬ್ಬರಿಗೂ ಕೂಡ ರಾಜಕೀಯ ಸ್ವಾತಂತ್ರ್ಯದ ಜೊತೆಗೆ ಸಾಮಾಜಿಕ ಸ್ವಾತಂತ್ರ್ಯ, ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿದಾಗ ಮಾತ್ರ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಈ ದೇಶಕ್ಕೆ ಹೇಳೋಗಿದ್ದಾರೆ. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಿಸ್ಕಂತ ಅವರು ಕೊಟ್ಟಂತ ಆದರ್ಶಗಳೇನಿದೆ, ಸಂವಿಧಾನದ ಮೂಲಕ ಕೊಟ್ಟಂತ ತತ್ವಗಳೇನಿದಾವೆ, ಸದ್ದು ಆದರ್ಶಗಳೇನಿದಾವೆ, ಧ್ಯೇಯೋದ್ದೇಶಗಳಿದ್ದಾವೆ, ಆ ಧ್ಯೇಯೋದ್ದೇಶಗಳನ್ನ ಈಡೇರಿಸ್ತಕ್ಕಂಥ ಪ್ರಯತ್ನವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ನಾನು ಅಧಿಕಾರದಲ್ಲಿದ್ದಾಗ, ಹಿಂದೆ ಅಧಿಕಾರದಲ್ಲಿ ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅನೇಕ ಭರವಸೆಗಳನ್ನು ಕೊಟ್ಟಿದ್ದು. ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ದು. ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ಮೂವತ್ತು ಕಾರ್ಯಕ್ರಮಗಳನ್ನ ಜಾರಿಗೆ ಕೊಟ್ಟಿದ್ದು. ಅವೆಲ್ಲ ನುಡಿದಂತೆ ನಡೆದು ಬಡವರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈ ಬಾರಿ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು ಐದು ಗ್ಯಾರಂಟಿಗಳಿಗೆ ಸೈನ್ ಮಾಡಿ ಗ್ಯಾರಂಟಿ ಚೆಕ್ ಅನ್ನ ಮನೆ ಮನೆಗೆ ಹಂಚತಕ್ಕಂಥ ಕೆಲಸವನ್ನ ಮಾಡಿದ್ದು. ಬಿಜೆಪಿಯವರು ಅಪಹಾಸ್ಯ ಮಾಡಿದ್ರು, ಗ್ಯಾರಂಟಿಗಳನ್ನ ಜಾರಿ ಮಾಡಕ್ಕಾಗಲ್ಲ, ಒಂದು ವೇಳೆ ಜಾರಿ ಮಾಡಿದ್ರೆ ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಅಭಿವೃದ್ಧಿಗೆ ಹಣ ಇರಲ್ಲ ಅಂತೇಳಿ ಬರೀ ಬಿಜೆಪಿ, ಇಲ್ಲಿ ಕರ್ನಾಟಕದ ಬಿಜೆಪಿಯವರು ಹೇಳಲಿಲ್ಲ, ನರೇಂದ್ರ ಮೋದಿಯವರೇ ಹೇಳಿದ್ರು. ನರೇಂದ್ರ ಮೋದಿಯವರೇ ರಾಜಸ್ಥಾನದಲ್ಲಿ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಕ್ ಸಾಧ್ಯ ಇಲ್ಲ, ಜಾರಿ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಆಗ್ತದೆ, ಸರ್ಕಾರ ಖಜಾನೆ ಖಾಲಿ ಆಗ್ಬಿಡ್ತದೆ ಅಂತ ಮಾತು ಹೇಳಿದ್ದಂಥವ್ರು ಇವತ್ತು ಅವರೇ ನಮ್ಮ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಅನ್ನೋ ಪದನ ಕದ್ದು ಬಿಟ್ಟಿದ್ದಾರೆ ಈಗ. ಅದಕ್ಕೆ Narendra Modi guarantee, Modi guarantee, Modi guarantee. ಇವತ್ತು ಯಾವುದಾದರೂ ನರೇಂದ್ರ ಮೋದಿಯವರು ಅವ್ರು ಕೊಟ್ಟಂತ ಭರವಸೆಗಳನ್ನು ಈಡೇರಿಸಿದಾರ? ಈಗಾಗಲೇ ಪರಮೇಶ್ವರ್ ಅವರು ಪ್ರಸ್ತಾಪ ಮಾಡಿದ್ರು, ಹತ್ತು ವರ್ಷಗಳಾದರೂ ಕೂಡ ಹತ್ತು ವರ್ಷಗಳಾದರೂ ಕೂಡ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಂತ ಭರವಸೆಗಳು ಇನ್ನೂ ಕೂಡ ಭರವಸೆಗಳಾಗಿ ಉಳಿದಿದ್ದಾವೆ. ಹೌದಲ್ಲ? ಹದಿನೈದು ಲಕ್ಷ ಬಂದಿದೆಯಾ ನಿಮ್ಗೆ? ಬರ್ಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಆಯ್ತಾ ವರ್ಷಕ್ಕೆ? ರೈತರ ಆದಾಯ ಡಬಲ್ ಆಯ್ತಾ? ಬೆಲೆಗಳೆಲ್ಲ ಇಳಿದುವ? ಪೆಟ್ರೋಲ್ ಬೆಲೆ ಇಳೀತಾ? ಡೀಸೆಲ್ ಬೆಲೆ ಇಳೀತಾ?
ಈ ಗ್ಯಾಸ್ ಸಿಲಿಂಡರ್ ಬೆಲೆ ಇಳೀತಾ? ಇಳೀಲಿಲ್ಲ. ನರೇಂದ್ರ ಮೋದಿಜಿ, ಹತ್ತು ವರ್ಷಗಳಲ್ಲಿ ಈ ಮೂಲಭೂತ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ನಿಮಗೆ ಸಾಧ್ಯ ಆಗದೆ ಹೋದರೆ ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಬರ್ತೀರೇನ್ರಿ? ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಬರ್ತೀರಿ? ಇವತ್ತು ಮೈಸೂರಿಗೆ ಬಂದಿದ್ದಾರೆ. ನಾನು ಅದನ್ನೇ ಹೇಳಿದೆ ನಿನ್ನೆ ಮೈಸೂರಿನಲ್ಲಿ, ಯಾವ ಮುಖ ಹೊತ್ಕೊಂಡು ಜನರ ಹತ್ರ ಹೋಗ್ತಾರೆ, ಓಟ್ ಕೇಳ್ತಾರೆ, ಇವರಿಗೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಸ್ವಲ್ಪನೂ ಕೂಡ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದೆ ನಾನು. ಮಾನ ಮರ್ಯಾದೆ ಬಿಜೆಪಿ ಅವರು ಇದೆಯಲ್ಲ, ಇವರು ಮನೆ ದೇವರೇ ಸುಳ್ಳು. ಬಿಜೆಪಿಯವರ ಮನೆ ದೇವರು ಬರೀ ಸುಳ್ಳು ಹೇಳೋದು ಬಿಟ್ರೆ ಏನಾದ್ರು ಮಾಡಿದಾರ? ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೆ ಇತ್ತು, ಮೂರು ವರ್ಷ ಹತ್ತು ತಿಂಗಳುಗಳ ಕಾಲ ಇತ್ತು. ಏನಾದ್ರು ಒಂದ್ ಕೆಲಸ ಮಾಡಿದ್ರ? ಲೂಟಿ ಹೊಡೆಯೋದು ಬಿಟ್ರೆ ಏನು ಮಾಡಲಿಲ್ಲ. ಆ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಸೋಮಣ್ಣ ಮಂತ್ರಿ, ಸೋಮಣ್ಣ ಮಂತ್ರಿ, ಆ ಲೂಟಿ ಹೊಡಿತಂತ ಸರ್ಕಾರದ ಪಾಲ್ದಾರ ಸೋಮಣ್ಣ. ಬಡವ್ರಿಗೊಂದು ಮನೆ ಕಟ್ಕೊಡಕ್ಕಾಗ್ಲಿಲ್ವಲ್ಲ ಸೋಮಣ್ಣ, ನೀನು ಪಾರ್ಲಿಮೆಂಟ್ಗೆ ಹೋಗಿ ಏನಪ್ಪ ಮಾಡಕ್ಕಾಗುತ್ತೆ? ಧ್ವನಿ ಇದೆಯಾ ನಿನಗೆ? ಜನ್ ಜನ ಪ್ರತಿನಿಧಿಸ್ತಕ್ಕಂಥ ಶಕ್ತಿ ಇದೆಯಾ ನಿಮಗೆ? ದಯಮಾಡಿ ನಾನು ಹೇಳ್ತೀನಿ, ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಯಾವ ಕಾರಣಕ್ಕೂ ಕೂಡ ಸೋಮಣ್ಣನ, ನಾವು ಮೈಸೂರಿನಲ್ಲಿ ಎರಡೂ ಕಡೆ ಸೋತ್ ಬಂದಿದ್ದಾರೆ. ಈಗ ಎಲ್ಲಿ ನನ್ನ ಮೇಲೆ ನಿಂತಿದ್ರು, ನಮ್ಮಲ್ಲಿ ಸೋತರು, ನಲವತ್ತೆಂಟು ಸಾವಿರ ಮತಗಳ ಅಂತರದಿಂದ ಸೋತರು. ಅಲ್ಲಿ ಪುಟ್ಟರಂಗ ಶೆಟ್ಟಿ ಮೇಲೆ ಹನ್ನೆರಡು ಸಾವಿರ ಮತಗಳ ಅದರಿಂದ ಸೋತರು. ಈಗ ದುಡ್ಡಿದೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಂದು ನಿಲ್ಸಿದ್ದಾರೆ. ದುಡ್ಡಿದೆ ಅಂತೇಳಿ ಅಂದ್ರೆ ಎಷ್ಟು ದುಡ್ಡು ಮಾಡಿರ್ಬೇಕು ಹೇಳಿ ನೋಡೋಣ. ಈಗ ಮೊನ್ನೆ ಹತ್ತು ತಿಂಗಳಿಂದ ಎರಡು ಚುನಾವಣೆಗಳು ಮಾಡಿ ಈಗ ಮತ್ತೆ ಲೋಕಸಭಾ ಚುನಾವಣೆಗೆ ಅಲ್ಲಿ ನನ್ನ ಮೇಲೇನೆ ಐವತ್ತರವತ್ತು ಅರವತ್ತು ಐವತ್ತರವತ್ತು ಕೋಟಿ ಖರ್ಚು ಮಾಡಿದ್ರು. ಪುಟ್ಟರಂಗ ಶೆಟ್ಟಿ ಮೇಲೆ ಐವತ್ತು ಕೋಟಿ ಖರ್ಚು ಮಾಡಿದ್ರು. ಈಗ ಇಲ್ಲಿ ಬಂದಿದ್ದಾರಲ್ಲ, ಇಲ್ಲಿ ಪಾಪ ಮುದ್ದನ್ಮೇಗೌಡರು ಮುದ್ದನ್ಮೇಗೌಡರು ಇವರು ಪ್ರಾಮಾಣಿಕವಾಗಿ ಸರಳ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ, ಮತ್ತೆ ಜನರ ಪರವಾಗಿರ್ತಕ್ಕಂಥವ್ರು, ಬಡವರ ಪರವಾಗಿರ್ತಕ್ಕಂಥವ್ರು, ಹಿಂದುಳಿದವರ ಪರವಾಗಿರ್ತಕ್ಕಂಥವ್ರು, ದಲಿತರ ಪರವಾಗಿರ್ತಕ್ಕಂಥವ್ರು, ರೈತರ ಪರವಾಗಿರ್ತಕ್ಕಂಥವ್ರು, ಮಹಿಳೆಯರ ಪರವಾಗಿರ್ತಕ್ಕಂಥವ್ರು. ಇಂಥವ್ರು ಲೋಕಸಭೆಗೆ ಹೋದ್ರೆ ಇಂಥವ್ರು ಲೋಕಸಭೆಗೆ ಹೋದ್ರೆ ನಿಮ್ಮ ಧ್ವನಿಯಾಗಿ, ನಿಮ್ಮ ಧ್ವನಿಯಾಗಿ, ಕರ್ನಾಟಕದ ಧ್ವನಿಯಾಗಿ ಸಮರ್ಥವಾಗಿ ಲೋಕಸಭೆಯಲ್ಲಿ ನಿಮ್ಮನ್ನ ಪ್ರತಿನಿಧಿಸುತ್ತಾರೆ. ಅಂಥವರನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು ನೀವು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.